ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನು ಒಂದು ದಿನ ಕಡಲನು ಸೇರಬಲ್ಲೆ. ಬರೋಬರತ್ರಿ ಬರೋಬರತ್ರಿ ನನ್ನ ಜನ್ಮ. ಅಲ್ಲ ಅಲ್ಲ, ಹೆಂಡತಿ ಅನ್ನೋದು ಹಿಂಗೆ ಅಂತ ಗೊತ್ತಿದ್ರ ಮದುವೆನೇ ಆಗ್ತಿದ್ದಿಲ್ರಿ. ಆ ಕಳ್ಳಿ ಹಾಕಿ ಕುಡ್ದಂಗ ಆತ್ರಿ ಹೆಂಡತಿ ಮದುವೆ ಮಾಡ್ಕೊಂಡು. ಅಲ್ಲ, ಇವ ಗ್ಯಾರಂಟಿ ನಾ ನನ್ನನ್ನ ಮದುವೆ ಮಾಡಿ ಅವ ಎಡಿ ತಿನ್ನೋ ಪೂಜಾರಿ ಆದನಂತಳ ಅಂತ ಯೋಚನೆ ಬಂದದ್ ನೋಡ್ರಿ. ಬರ್ಬಾರ್ದ್ರಿ ಬರ್ಬಾರ್ದ್ರಿ. ಅಲ್ಲ, ಆಕಿ ಹೊಡಿಯೋಕ್ ಹೋದ್ರ ಗುರ್ರ ಅಂತಾಳ, ಬೈದ್ರ ದೇವ್ರ ಹೆಸರು ಹೇಳ್ತಾಳ. ಏನ್ ಮಾಡುದು ಆಕಿಗೆ, ಏನ್ ಮಾಡುದು ಅಂತ ತಲೆಯೆಲ್ಲ ಹಾಳಾಗದ್ರಿ ನನಗೆ. ಏನ್ ಮಾಡ್ಬೇಕು?
ಅಯ್ಯ, ಇದೇನ ದಾರ್ಯಾಗೆ ನಿಂತಿದ್ಯಲ್ಲ?
ಯಾಕ ದಾರಿಯಾಗ ನಿಲ್ಲೋದು ಮನ್ಸರ್ದ ಲಕ್ಷಣ ಅಲ್ಲನೆ? ಯಾಕೆ ನೀ ದಾರಿ ಬಿಟ್ಟಿದ್ದೇನೆ? ಓಹೋ ಹೋ ಹೋ, ಗ್ಯಾರಂಟಿ ಅಪ್ಪ ಅವರು ಆರಾಮದಿರಿ?
ಸೈತಾನಕ ನಾಮಲಿಯ ಸೈತಾನ ಹಾಜರುವ ಇಲ್ಲೇ ಐತೆ ನಮ್ಮನ್ನ ರೋಲಂಡಿ ಪಿರಂಡಿ. ಏನಪ್ಪ ಬನವ, ದಾರ್ಯಾಗ ನಿಂತ ಒಳ್ಳೆ ಮಸ್ತ್ ಮಜದಾಗಿದ್ದಲ್ಲ, ಏನ್ ಮಾಡಕತ್ತ?
ಏನಿಲ್ಲ, ಇಲ್ಲೇ ಸ್ವಾಮಿಗಳು ಹಂಗೆ ಹೋಯ್ತಾ ಇದ್ರ ಅವ್ರ ತಾವ ಮಾತು ಕೇಳ್ತು ಅಂತ ವಿಚಾರ ಮಾಡ್ತಾ ನಿಂತಿದ್ದೆ.
ಹಾ, ಆದ್ರ ಆ ಸ್ವಾಮಿಗೂ ನಿನ್ಗೂ ಬಾಳ ನಂಟೈತಿಲ್ಲ. ಅವ ಯಾವ ನನ್ನ ಮಗ ಸ್ವಾಮಿ, ಅವ ಚಂಡೆ ಬೈರ ಸ್ವಾಮಿ, ಹೌದಲ್ಲ?
ಹೌದ್ರಿ, ನಮ್ ತೋಳಸಾಣಿ ಸ್ವಾಮಿಗಳು ಶ್ರೀ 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 ಚಂಡಭೈರವೇಶ್ವರ ಸ್ವಾಮಿಗಳು, ತೋಳಸಾಣಿ ಮಠ.
ಪದೇ ಪದೇ ಹಾ ಪದೇ ಹಾ
ನಾವೆಲ್ಲ ಅವ್ರಿಗ ತೋಳಸಾಣಿ ಬೈರು ಸ್ವಾಮಿಗಳು ಬೈರು ಸ್ವಾಮಿಗಳು ಪಾದ ಮುಟ್ಟು ಪೂಜೆ ಮಾಡ್ತೇವೆ ನೋಡ್ರಿ.
ಹೌದಲ್ಲೇ ಮಗನ, ಒಂದು ಭಾರಿ ಹವಾ ಐತೆ ಅಂತ ಕಾಣಿಸ್ತೈತಿ ಈಗೀಗ, ಭಾರಿ ಸಿಗಾಕತ್ತಾನ. ಏನಂದವ
ನೋಡ್ರಿ, ಅವ ಕಲಿಗಾಲ ಬಂದೈತಿ, ಹೆಣ್ಣು ಏನೇನೋ ಆಗೈತಿ, ಕುಲ ಕೆಟ್ಟೈತಿ, ಊರು ಹಾಳಾಗ್ತೈತಿ ಹೆಣ್ಣಿಂದ ಅಂತ ಹೇಳಾಕತ್ತೀನ್ರಿ. ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಅಲ್ಲೇ ಬನವ, ನೀನು ಹೇಳೋದ್ ನೋಡ್ರ ಒಳ್ಳೆ ಯಕ್ಷಗಾನ ಪಾತ್ರದಲ್ಲಿ, ಇದು ಯಕ್ಷಗಾನದಾಗ ಯಕ್ಷಗಾನ ಪಾತ್ರದಲ್ಲಿ ಅರ್ಥ ಹೇಳ್ತಾನಲ್ಲ, ಹಂಗ ಹೇಳ ಹೇಳ್ದಂಗತ್ತಲೇ.
ಹೌದಲೇ, ನಮ್ದು ಒಂದ್ ಯಕ್ಷಗಾನ ಐತಿ ನಮ್ಮೂರಾಗ.
ಹ, ನಿಂದು ಯಕ್ಷಗಾನ ಐತೆ?
ನಮ್ ಹೌದು, ನಮ್ದು ಯಕ್ಷಗಾನ ಆಯ್ತು ಐತಿ.
ನಿಂದ ಯಾವ ಪಾತ್ರ?
ರಾಮದನ ಸೀತ್ ಸಿಕ್ಕಳ ರಾವಣ ಅದನ
ಹಾ ಹಾ, ಅಂದ್ರ ಪ್ರಸಂಗ ಯಾವುದು
ಸೀತೆನ ರಾವಣ ಹೊತ್ತು ಒಯ್ಯೋದು.
ಅಂದಂಗ ಬರೀ ಬಾಯಾಗ ನಿನ್ನ ಯಕ್ಷಗಾನನೇ ಏನೋ ಕುಣಿಯ ಕಣಿಯಾಕ ಬರ್ತೈತಿ?
ಕುಣಿಯಕ್ಕೂ ಸ್ವಲ್ಪ ಸ್ವಲ್ಪ ಬರ್ತೈತ್ರಿ.
ಹೌದಾ, ಭಾರಿ ಕುಣಿಯವ ನೀನು.
ಹಾ, ಬಾರಿ ಏ ನಿಮಗ್ ಬರ್ತೈತೆ? ನೀವು ಒಟ್ಟೆಲ್ಲ ಕೇಳಕತ್ತೀರಲ್ರಿ, ನಿಮಗ್ ಬರ್ತೈತೇನ?
ಅಯ್ಯೋ, ನನ್ನ ಏನಂತ ಹೇಳಿದಲ್ಲ ಮಗನ, ಆ ನಾನು ಬರೀ ಯಕ್ಷಗಾನ ಅಲ್ಲ, ಈ ಭರತನಾಟ್ಯ, ಕುಚಿಪುಡಿ, ಆ ಪುಡಿ ಎಲ್ಲ ಕುಡ್ದ, ಆ ಎಲ್ಲಾ ಪುಡಿನೂ ಅರ್ಧ ಕುಡ್ದ ಬಂದವ.
ಏನಂತ? ಚಾ ಪುಡಿ? ಹೌದೇ ಹೌದೇನ?
ಯಕ್ಷಗಾನ ಕುಣಿದು ತುಳಿಸ್ಬೇಕ, ಸೇರ್ಸ್ಬೇಕ ನಿನಗ?
ಕಲಿಸ್ರಿ, ನಂಗೂ ಸ್ವಲ್ಪ ನಿಮಗ್ ಬಂದ್ರ
ಅಣ್ಣರೇ ಸ್ವಲ್ಪ ಅದನ್ನ ಕೊಟ್ಟೆನಲ್ಲ, ಅದನ್ನ ಪ್ಲೇ ಮಾಡ್ರಿ. ಅದು ನಿಂತು ನೋಡ.
ನಿಮಗೂ ಬರ್ತೈತೇನ್ರಿ? ಜಲಕ್ ತೋರ್ಸ್ರಿ ಮತ್ತ.
ಹಾ ಬಾ, ನಾನು ಕುಣಿತೀನಿ ಮಗನ, ನೀನು ಕಲಿ.
ನಂಗೂ ಕಲ್ಸ್ಕೊಡ್ತೀರಿ?
ನೋಡ.
ಕಲಿಸ್ರಿ.
ಹಾ
ಸ್ವರ್ಣ ಚಿತ್ತ ರವಿಯೇ ಬರುತ್ತಿದೆ ಮೋಡದಂಗಳ ವರ್ಣ ವಿಸ್ತಾರ ಸ್ವರ್ಣ ಚಿತ್ತಾರ ನೋಡು ನಮದಲ್ಲಿ ಸ್ವರ್ಣ ಚಿತ್ತಾರ. ನೋಡು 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 ನಮದಲ್ಲಿ ಸ್ವರ್ಣ ಚಿತ್ತಾರ. ನೋಡು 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 ನಮದಲ್ಲಿ ಸ್ವರ್ಣ ಚಿತ್ತಾರ, ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತಿದೆ, ರವಿಯೇರಿ ಬರುತ್ತಿದೆ, ಮೋಡದಂಗಳ ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿದೆ, ರವಿಯೇರಿ ಬರುತ್ತಿದೆ, ಮೋಡದಂಗಳ ವರ್ಣ ವಿಸ್ತಾರ, ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿದೆ, ರವಿಯೇರಿ ಬರುತ್ತಿದೆ, ಮೋಡದಂಗಳ ಮೋಡದಂಗಳ ವರ್ಣ ವಿಸ್ತಾರ. ನೋಡಲ್ಲಿ ಸ್ವರ್ಣ ಚಿತ್ತಾರ, ನೋಡಲ್ಲಿ ವರ್ಣ ವಿಸ್ತಾರ. ಜೋಡಿ ಮಾಮರ ಹೆಗಲ ನೇರುತ್ತ ಹಾಡುತ್ತಿರೆ ಪಂಚಮದ ಜೋಡಿ ಮಾಮರ ಜೋಡಿ ಮಾಮರ ಹೆಗಲ ನೇರುತ್ತ ಹಾಡುತ್ತಿರೆ ಪಂಚಮದ ಉಚ್ಚರ, ಪಂಚಮದ ಉಚ್ಚರ. ಜೋಡಿ ಮಾಮರ ಹೆಗಲ ಆಡುತ್ತಿರೆ ಪಂಚಮದ ಇಂಚರ ಆ ಆ ಆ ಆ ಆಡುತ್ತಿರೆ ಪಂಚಮದ ಇಂಚರ ಪಂಚಮದ ಇಂಚರ ಪಂಚಮದ ಇಂಚರ. ಕೂಡಿ ರಾಮ ಶ್ಯಾಮರಂಗದೊಳ್ ಆಡಿ ನಲಿಯುವ ಜಲದೋ ಇಳಿಯುತ್ತ. ಕೂಡಿ ರಾಮ ಶ್ಯಾಮರಂಗದಿ ಆಡಿ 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 ನಲಿಯುವ ಜಲದೊಳ್ ಇಳಿಯುತ್ತ. ಜಲ ಕೇಳಿ ಜಲ ಕೇಳಿ ಜಲ ಕೇಳಿ ಜಲ ಕೇಳಿ ಆಡುತ್ತ ಜಲ ಕೇಳಿ ಆಡುತ್ತ. ಕೂಡಿ ರಾಮ ಶ್ಯಾಮರಂಗದೊಳ್ ಆಡಿ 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 ನಲಿಯುತ್ತ ಜಲದೊಳಿಯುತ್ತ ಜಲದೊಳಿಯುತ್ತ ಜಲದೊಳಿಯುತ್ತ. ಕೂಡಿ ರಾಮ ಶ್ಯಾಮರಂಗದೊಳ್ ಆಡಿ ನಲಿಯುತ್ತ ಜಲದೊಳಿಯುವ ಆಡಿ ನಲಿಯುತ್ತ ಜಲದೊಳಿಯುವ ಆಡಿ ನಲಿಯುತ್ತ ಜಲದೊಳಿಯುವ ನೋಡದ ಮೊದಲಿ ಶರಣ ಚಿತ್ತ ರವಿಯೇಳಿ ಬರುತ್ತಿರೆ ಮೋದರಂಗಳ ವರ್ಣ ವಿಸ್ತಾರ. ನೋಡಲ್ಲಿ ಶರಣ ಚಿತ್ತಾರ ನೋಡಲ್ಲಿ ವರ್ಣ ವಿಸ್ತಾರ.
ಸಾಕಾಗೋತ್ರಿ?
ಸಾಕಾತ.
ಹೌದ್ರಿ.
ಸಾಕ್ ಮಾಡ್ರಿ, ಸೂರ್ಯ ನೆತ್ತಿ ಮೇಲೆ ಬಂದಾನು, ಹೊಟ್ಟೆಗೆ ಇನ್ನೂ ಹಿಟ್ಟಿಲ್ಲ.
ಹ್ಮ್ ಹೌದಾ?
ನಡ್ರಿ ಮನೆಗ, ಸಂಜೆ ಮುಂದ ಅರ್ವಿ ಬಿಡೋದೈತಿ.
ಬರ್ರಿ ಬರ್ರಿ ಬರ್ರಿ, ಹೋಗೋಣ ಹೋಗೋಣ ಹೋಗೋಣ.
ಅಂದ್ರ ಇಬ್ರು ಸೇರಿ ಒಂದೇ ಮನೇಲಿ ಒಂದೇ ತಾಟ್ನ ಕುಂತ್ಬಿಡ್ರಿ.
ಹೇಳ್ರಿ ಮತ್ತ.
ಏ ಅಲ್ರಿ ಅಲ್ರಿ, ಊಟ ಮಾಡೋಣ ಬರ್ರಿ, ನಮ್ಮನೆಗೆ ಹೋಗ್ರಿ.
ಅದೇ ಹಾ, ಅದಕ್ಕ ಹೋಗೋಣ.
ನೀವು ಇಷ್ಟು ಕಳ್ಸ್ಕೊಟ್ಟಿನ್ರಿ. ಬರ್ರಿ ಬರ್ರಿ, ಹೋಗೋಣ.
ಗ್ಯಾರಂಟಪ್ಪರು ನೀವು ಬರ್ರಿ ಅಲ್ಲ, ಹೋಗ್ಬನ್ರಿ, ಬರ್ರಿ ಮತ್ತ.
ರೊಟ್ಟಿ ತಟ್ಟಿ ತುಪ್ಪ ಹಾಕಿ ಅಲ್ವಾ?
ಹೋಗಿ ಹೋಗ ಹೋಗ.